ಸ್ಟೋನಿ ಬ್ರೂಕ್ಗೆ ಆರೋಪಿಗಳನ್ನ ಕರೆತಂದಿದ್ದಾರೆ ಪೊಲೀಸರು. ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ ಅಧಿಕಾರಿಗಳು.
ಬರಲ್ಲ ಬಿಡಿ ಸರ್, ವಿಜುವಲ್ ಸಿಕ್ಕರೆ ಸಾಕು ಬಿಡಿ ಸರ್.
ಇಲ್ಲ, ಇದನ್ನ ಅಲ್ಲಿ ಕಟ್ಟಿದ್ವಿ, ಆ ಗಾಡಿ ಬಂದದಕ್ಕೆ ತೆಗ್ದಿದೀವಪ್ಪ.
ಅಲ್ಲಿ ಕಟ್ಬೇಕು, ಅಲ್ಲಿಗೆ ಇರ್ಬೇಕು, ಅಲ್ಲಿಗೆ ಐತೆ ತೆಗೀರಿ, ಅಲ್ಲಿ ಕಟ್ಬೇಕು ಅದನ್ನ.
ಸೈಡ್ಗೂ ಬರಲ್ಲ ಅಂದ್ರೆ.
ವಿಜುವಲ್ಸ್ ಬಿಡಿ ಸರ್, ಅಡ್ಡ ನಿಂತ್ಕೊಂಡ್ರೆ ಹೆಂಗೆ ಸರ್? ನೀವು ಕೋಆಪರೇಟ್ ಮಾಡ್ತಿದೀವಲ್ಲ ನಾವು.
ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಮಾರ್ಗದರ್ಶನ academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
ಬರಲ್ಲ ಬಿಡಿ ಸರ್, ವಿಜುವಲ್ ಸಿಕ್ಕರೆ ಸಾಕು ಬಿಡಿ ಸರ್.
ಇಲ್ಲ, ಇದನ್ನ ಅಲ್ಲಿ ಕಟ್ಟಿದ್ವಿ, ಆ ಗಾಡಿ ಬಂದದಕ್ಕೆ ತೆಗ್ದಿದೀವಪ್ಪ.
ಅಲ್ಲಿ ಕಟ್ಬೇಕು, ಅಲ್ಲಿಗೆ ಇರ್ಬೇಕು, ಅಲ್ಲಿಗೆ ಐತೆ ತೆಗೀರಿ, ಅಲ್ಲಿ ಕಟ್ಬೇಕು ಅದನ್ನ.
ವಿಜುವಲ್ಸ್ ಬಿಡಿ ಸರ್, ಅಡ್ಡ
ಸೈಡ್ಗೂ ಬರಲ್ಲ ಅಂದ್ರೆ.
ವಿಜುವಲ್ಸ್ ಬಿಡಿ ಸರ್, ಅಡ್ಡ ನಿಂತ್ಕೊಂಡ್ರೆ ಹೆಂಗೆ ಸರ್? ನೀವು ಕೋಆಪರೇಟ್ ಮಾಡ್ತಿದೀವಲ್ಲ ನಾವು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.